ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಮೂವತ್ತೆಂಟು. ಮುಂದಿನ ವಿಡಿಯೋಗಳು ಬೇಗ ದೊರೆಯಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ರಿಷಿ ತನ್ನ ತಂಗಿಗಾಗಿ ತಾನೇ ಸೋತು ಶ್ರೀಯನ್ನು ಒಪ್ಪಿಸಲು ಹೋಗಿದ್ದ. ಆದರೆ ಶ್ರೀಯಲ್ಲಿ ಮತ್ತೊಂದು ಹುಡುಗಿಯ ಜೊತೆ ಅಸಭ್ಯವಾಗಿ ಇದ್ದ. ಇತ್ತ ಚಾರು ಆತ್ಮಹತ್ಯೆಗೆ ಪ್ರಯತ್ನಿಸಿ ಆಸ್ಪತ್ರೆ ಸೇರಿದ್ದಳು. ವಂಡರ್ ಎಂದು ಬಹು ಪ್ರೀತಿಯಿಂದ ಕರೆದು ಅವಳ ತಲೆ ನೇವರಿಸಿದರೂ ಪ್ರತಿಕ್ರಿಯೆ ನೀಡಲಿಲ್ಲ ಅವಳು. ವಂಡರ್ ನೋಡೋ ಇಲ್ಲಿ ನಿನ್ನ ಅಣ್ಣ ಬಂದಿದ್ದೀನಿ ಎಂದವ ಅವಳ ಹಣೆಗೆ ಮುತ್ತಿಟ್ಟ. ಪ್ಲೀಸ್ ಕಣೋ, ಹೀಗೆಲ್ಲ ಮಲಗಬಾರದು ನೀನು. ನೀನು ಯಾವಾಗಲೂ ಮಾತಾಡ್ತಾ ನಗ್ತಾ ಇರಬೇಕು. ನೀನು ಜಾಣ ಅಲ್ವಾ, ಪ್ಲೀಸ್ ಎದ್ದೇಳೋ ಎಂದು ಅವಳ ಕೈ ಹಿಡಿದು ಕಣ್ಣೀರು ಹರಿಸಿದ. ಸರ್ ಪ್ಲೀಸ್ ಪೇಷಂಟ್ಗೆ ಡಿಸ್ಟರ್ಬ್ ಮಾಡಬೇಡಿ. ಪಾಯ್ಸನ್ ಆಲ್ರೆಡಿ ಬ್ಲಡ್ಡಲ್ಲಿ ಸೇರಿತ್ತು. ನಾವದನ್ನು ರಿಮೂವ್ ಮಾಡಿದ್ದೀವಿ. ಬಟ್ ಅವರಿಂದ ಏನೂ ರೆಸ್ಪಾನ್ಸ್ ಸಿಗ್ತಿಲ್ಲ. ನೀವು ಹೀಗೆ ಅವರ ಮುಂದೆ ಅತ್ತರೆ ಅವರಿನ್ನೂ ಕೊರಗ್ತಾರೆ. ಮನದಲ್ಲಿ ಏನೋ ಚಿಂತೆ ಇರೋ ಹಾಗೆ ಕಾಣುತ್ತೆ. ಅದಲ್ಲದೆ ನೀವು ನೇರವಾಗಿ I C ಯುಗೆ ಬಂದಿದ್ದೀರಾ. ಇನ್ಫೆಕ್ಷನ್ ಆಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಪ್ಲೀಸ್ ಹೊರಗೆ ಹೋಗಿ. ಒಂದು ದಿನ ಅಬ್ಸರ್ವೇಷನ್ನಲ್ಲಿಡ್ತೀವಿ, ಆಮೇಲೆ ನೋಡೋಣ ಎಂದು ರಿಷಿಯನ್ನು ಸಮಾಧಾನ ಮಾಡಿದರು ಡಾಕ್ಟರ್. ಓಕೆ ಡಾಕ್ಟರ್, ಆದರೆ ನನ್ನ ನನ್ನ ವಂಡರ್ ಬೇಗ ಹುಷಾರಾಗ್ತಾಳೆ ಅಲ್ವಾ, ನನ್ನ ನೋಡ್ತಾಳೆ ಅಲ್ವಾ ಎಂದು ಚಿಕ್ಕ ಮಗುವಿನಂತೆ ಕೇಳಿದವನ ನೋಡಿ ಅಲ್ಲಿದ್ದವರ ಕಂಗಳು ಒದ್ದೆಯಾದವು. ರಿಷಿ, ನೀನು ಮೆಡಿಕಲ್ ಓದಿದವನೇ ಅಲ್ವಾ, ಪ್ಲೀಸ್ ಕಣೋ ನನ್ನ ಮೊಮ್ಮಗಳ ಉಳಿಸಿಕೊಡೋ ಎಂದು ಅತ್ತರು ಸದಾನಂದ್. ಪಾಪ, ನಡೆದುದರಲ್ಲಿ ಅವರದೇನೂ ಪಾಲಿಲ್ಲವಲ್ಲ. ನೀವ್ಯಾರೂ ಮಾತಾಡಬೇಡಿ. ನನ್ನ ವಂಡರ್ ಈ ಸ್ಥಿತಿಗೆ ನೀವೇ ಕಾರಣ. ಅವಳು ಪ್ರೀತಿ ಮಾಡಿದ್ದೇ ಅಪರಾಧ ಅನ್ನೋ ಥರ ಅವಳನ್ನು ಹಿಂಸಿಸಿ ಬಿಟ್ರಿ. ನನಗೂ ಹೇಳದೆ ಸಾಯುವ ನಿರ್ಧಾರ ಮಾಡಿದ್ದಾಳೆ ಅಂದರೆ ಅದೆಷ್ಟು ನೋವಾಗಿರಬೇಡ ಆ ಪುಟ್ಟ ಹೃದಯಕ್ಕೆ. ನೀವ್ಯಾರೂ ಮನುಷ್ಯರೇ ಅಲ್ಲ ಎಂದು ಕೂಗಾಡಿದ ಆಸ್ಪತ್ರೆ ಎಂದೂ ನೋಡದೆ. ಮಿಸ್ಟರ್ ರಿಷಿ, ಇದು ಹಾಸ್ಪಿಟಲ್. ನಾನು ಹೇಳಲಿಲ್ವಾ ಪೇಷಂಟ್ ಮೈಂಡ್ಸೆಟ್ ಬಗ್ಗೆ? ಅವರು ಇವನ್ನೆಲ್ಲ ಕೇಳಿಸಿಕೊಂಡ್ರೆ ಇನ್ನೂ ಡಿಪ್ರೆಷನ್ಗೆ ಹೋಗ್ತಾರೆ, ಕೋಮಾಗೆ ಹೋದರೂ ಹೋಗಬಹುದು ಎಂದು ಡಾಕ್ಟರ್ ಎಚ್ಚರಿಕೆ ನೀಡಿದ ಮೇಲೆ, ಸರಿ ಡಾಕ್ಟರ್, ಇವರಾರನ್ನು ಇಲ್ಲಿರಲು ಬಿಡಬೇಡಿ, ಇದ್ದರೆ ಮಾತಿನಲ್ಲೇ ಚುಚ್ಚಿ ಕೊಂದು ಬಿಡ್ತಾರೆ ಎಂದವ ಯತೀಶ್ಚಂದ್ರ ಅವರ ಮುಂದೆ ನಿಂತು, ನಾನು ಹೇಳುವವರೆಗೂ ಯಾವ ನಿರ್ಧಾರ ತಗೋಬೇಡಿ ಅಂತ ಹೇಳಿರಲಿಲ್ವಾ ಚಿಕ್ಕಪ್ಪ? ಆದರೂ ನಾನು ಅತ್ತ ಹೋದಂತೆ ನನ್ನ ವಂಡರ್ಗೆ ಸಾಯುವಷ್ಟು ಹಿಂಸೆ ಕೊಟ್ಬಿಟ್ರಾ ಎಂದವನ ಕಣ್ಣಲ್ಲಿದ್ದ ನೋವಿನ ಅರಿವು ಎಲ್ಲರಿಗೂ ಇದ್ದಿದ್ದರಿಂದ ಉಸಿರೆತ್ತಲಿಲ್ಲ ಯಾರು. ಒಂದಂತೂ ನಿಜ, ಅವಳ ದೇಹದಲ್ಲಿ ಉಸಿರಿರೋ ತನಕ ನನ್ನ ದೇಹದಲ್ಲಿ ಉಸಿರಿರುತ್ತೆ. ಅವಳು ಇಲ್ಲದೆ ನಾನು ಇಲ್ಲ ಎಂದವ ಅಲ್ಲೇ ಚೇರ್ ಮೇಲೆ ಕುಸಿದು ಕುಳಿತ.
ವಂಡರ್ ಒಂದೇ ಬಾರಿ ಕಣ್ತೆರೆದು ನೋಡು ಪ್ಲೀಸ್ ಎಂದು ನೂರು ಬಾರಿ ಮನದಲ್ಲೇ ಮಾತನಾಡಿದ್ದ ರಿಷಿ. ರಿಷಿ ಅತ್ತ ಹೋದಂತೆ ಕುಸಿದು ಕುಳಿತ ಶ್ರೀ. ಅವನ ಕಣ್ಣಿಂದ ಎಡಬಿಡದೆ ನೀರು ಸುರಿಯುತ್ತಿತ್ತು. ಸರ್, ನನ್ನ ಪೇಮೆಂಟ್ ಕೊಟ್ಟರೆ ನಾನು ಹೋಗ್ತೀನಿ ಎಂದ ಆ ಹುಡುಗಿಗೆ ಹಣ ನೀಡಿದವ ಅವಳು ಹೊರ ಹೋಗುತ್ತಿದ್ದಂತೆ ತನ್ನ ಬೈಕ್ ತೆಗೆದುಕೊಂಡು ಅಲ್ಲಿಂದ ವೇಗವಾಗಿ ಹೊರಟ. ಶ್ರೀ ಬಂದದ್ದು ಒಂದು ಸ್ಮಶಾನಕ್ಕೆ. ಸುಮಾರು ಎರಡು ನಿಮಿಷ ನಡೆದ ಮೇಲೆ ಒಂದು ಸಮಾಧಿಯ ಬಳಿ ನಿಂತ. ಸಮನ್ವಿ ಶ್ರೀವಾತ್ಸವ್ ಎಂದು ಬರೆದಿತ್ತು ಆ ಸಮಾಧಿಯ ಮೇಲೆ. ಸಮ್ಮೂ ಎಂದು ದೀನವಾಗಿ ಕರೆದವ ಉತ್ತರ ಕೊಡುವವಳು ನೆಮ್ಮದಿಯಿಂದ ಮಲಗಿ ವರ್ಷಗಳೇ ಕಳೆದಿವೆ. ಅವಳ ಮುಂದೆ ಮಂಡಿಯೂರಿ ಕುಳಿತು, ಅಕ್ಕ, ನನ್ನ ಸೇಡು ಪೂರ್ಣ ಆಯಿತು ಅಕ್ಕ. ಒಬ್ಬ ತಮ್ಮನಾಗಿ ಅಕ್ಕನ ಸಾವಿಗೆ ನ್ಯಾಯ ಒದಗಿಸಿದೆ ಅಕ್ಕ. ನಿನ್ನ ನಂಬಿಸಿ ಮೋಸ ಮಾಡಿದಂತೆ ಅವಳನ್ನು ನಂಬಿಸಿ ಮೋಸ ಮಾಡಿದೆ. ನಿನ್ನನ್ನು ರೌಡಿಗಳ ಕೈಗೆ ಒಪ್ಪಿಸಿದಂತೆ ಅವಳನ್ನೂ ಒಪ್ಪಿಸಿದೆ. ಆದರೆ ನಿನ್ನ ವಿಕಾರವಾಗಿ ಕೊಂದರಲ್ಲ ಅಕ್ಕ. ಆದರೆ ನಾನದನ್ನು ಮಾಡಲಿಲ್ಲ. ನನ್ನ ಕೈಯಲ್ಲಿ ಆ ಕೆಲಸ ಆಗಲಿಲ್ಲ. ಅವಳೇ ಆತ್ಮಹತ್ಯೆ ಪ್ರಯತ್ನ ಮಾಡಿದಳು. ನಾನು ನಿನ್ನ ಸಾವಿಂದ ನೊಂದಂತೆ ನಿನಗೆ ಮೋಸ ಮಾಡಿದ ಆ ರಿಷಿ ಕೂಡ ನೋಯುತ್ತಿದ್ದಾನೆ. ನನ್ನ ಮನೆಯವರೆಲ್ಲ ನಿನ್ನ ಮೇಲೆ ನಂಬಿಕೆ ಕಳೆದುಕೊಂಡಂತೆ ಅವಳ ಮೇಲೂ ನಂಬಿಕೆ ಕಳೆದುಕೊಂಡಿದ್ದಾರೆ. ನಿನ್ನ ದ್ವೇಷ ಮಾಡಿದಂತೆ ಅವಳನ್ನು ದ್ವೇಷ ಮಾಡ್ತಿದ್ದಾರೆ. ಇಂದಿಗೆ ಎಲ್ಲ ಮುಗಿದು ಹೋಯಿತು ಅಕ್ಕ. ತಮ್ಮನಾಗಿ ನಿನಗಾದ ಅನ್ಯಾಯದ ಪ್ರತೀಕಾರ ತೀರಿಸಿದೆ ಅಕ್ಕ. ನಿನಗೆ ಅನ್ಯಾಯ ಮಾಡಿದವರಿಗೆ ಅದೇ ರೀತಿ ಅನ್ಯಾಯ ಮಾಡಿದೆ ಎಂದು ಸೋತ ಸ್ವರದಿ ನುಡಿದ. ಅವನ ಮಾತು ಕೇಳಿ ಆ ಆತ್ಮ ಅದೆಷ್ಟು ನೊಂದಿತೋ. ಬಹುಶಃ ಅವಳು ಬದುಕಿದ್ದರೂ ತನ್ನೆದುರು ಒಂದು ಹೆಣ್ಣಿಗೆ ಅನ್ಯಾಯ ಆಗುವುದ ತಡೆಯದೇ ಇರುತ್ತಿರಲಿಲ್ಲ. ಆದರೆ ತನ್ನ ಸಾವಿನ ನೆಪದಿ ಇನ್ನೊಂದು ಹೆಣ್ಣಿನ ಮಾನದ ಜೊತೆ ತನ್ನ ಪ್ರೀತಿಯ ತಮ್ಮ ಆಟವಾಡಿದ್ದಾನೆ ಎಂದು ಕೇಳಿಯೇ ನೊಂದುಕೊಂಡಳವಳು. ಬದುಕಿದ್ದರೆ ತನ್ನ ತಮ್ಮನ ಕೆನ್ನೆಗೆ ಏಟು ಕೊಟ್ಟು ಇನ್ನೊಂದು ಹೆಣ್ಣಿನ ಮಾನವೂ ಮುಖ್ಯ ಕಣೋ ಕಂದ ಎಂದು ಬುದ್ಧಿ ಹೇಳುತ್ತಿದ್ದಳೇನೋ. ಅದರಲ್ಲೂ ತನ್ನ ಪ್ರೀತಿಯ ರಿಷಿಗೆ ನೋವು ಕೊಟ್ಟು ಬಂದಿದ್ದಾನೆ. ಅದೆಷ್ಟು ನೊಂದಿತೋ ಆ ಜೀವ. ತನ್ನ ತಮ್ಮನ ತಪ್ಪು ತಿಳುವಳಿಕೆಯಿಂದ ಆದ ಮುಂದಾಗುವ ಅನಾಹುತಗಳ ತಪ್ಪಿಸಲು ಆಗಲಿಲ್ಲ ಎಂದು ಮರುಗಿತೇನೋ ಆ ಮನಸ್ಸು. ಅಕ್ಕ, ನಿನ್ನ ತಮ್ಮನಾಗಿ ನಾನು ಗೆದ್ದೆ ಅಕ್ಕ, ನಾನು ಗೆದ್ದೆ ಎಂದು ಖುಷಿಯಿಂದ ಸುರಿದ ಕಣ್ಣೀರ ತೊಳೆದುಕೊಂಡು, ಆದರೆ ಒಬ್ಬ ಪ್ರೇಮಿಯಾಗಿ, ಒಬ್ಬ ಮನುಷ್ಯನಾಗಿ ನಾನು ಸೋತೆ ಅಕ್ಕ, ನಾನು ಸೋತೆ ಎಂದು ಮುಖ ಮುಚ್ಚಿ ಅತ್ತವ ಮತ್ತೊಂದು ಕ್ಷಣವೂ ಅಲ್ಲಿ ಇರದೆ ಹೊರಟ. ಅಲ್ಲಿಂದ ಹೊರಟವ ಯಾವುದೋ ದಾರಿಯಲ್ಲಿ ಬಂದು ಸಮುದ್ರ ಕಂಡು ಅಲ್ಲೇ ಬೈಕ್ ನಿಲ್ಲಿಸಿದ. ಸಮುದ್ರದ ದಡದಲ್ಲಿ ಕುಳಿತವನ ಮನ ಮೂಕವಾಗಿ ರೋದಿಸುತ್ತಿತ್ತು. ತನ್ನ ಫೋನಿನಲ್ಲಿ ಬೆಚ್ಚಗೆ ಕುಳಿತಿದ್ದ ಚಾರು ಮತ್ತವನ ಖುಷಿ ಕ್ಷಣಗಳ ಫೋಟೋವನ್ನು ನೋಡುತ್ತಾ ಅದೆಷ್ಟು ಹೊತ್ತು ಕುಳಿತಿದ್ದನೋ.
ಕ್ಷಮಿಸಿಬಿಡು ಚಾರು, ಇಂದಿಗೆ ಎಲ್ಲವೂ ಮುಗಿಯಿತು ಎಂದವ ಬರುಬರುತ್ತಾ ತನ್ನ ದುಃಖವನ್ನ ಹೆಚ್ಚಿಸಿ ಫೋನನ್ನ ತನ್ನ ಎದೆಗೆ ಒರಗಿಸಿಕೊಂಡು ಚಾರೂ ಎಂದು ಮನ ಬಿರಿಯುವಂತೆ ಕೂಗಿದ್ದ. ಅವನ ಕೂಗು ಸಮುದ್ರದ ಅಲೆಗಳಲ್ಲಿ ಲೀನವಾಗಿತ್ತು. I love you Charu, sorry ಕಣೆ ಎಂದು ಪದೇ ಪದೇ ಕೂಗುತ್ತಿದ್ದ. ಅವನ ಧ್ವನಿ ಎಷ್ಟರ ಮಟ್ಟಿಗೆ ಜೋರಾಗಿತ್ತು ಎಂದರೆ ಆ ನಿಶಬ್ದವಾಗಿದ್ದ ವಾತಾವರಣ ಕೂಡ ಅವನ ಧ್ವನಿಯಿಂದ ಮಾರ್ದನಿಸಿತ್ತು. ನನ್ನಂಥ ಪಾಪಿನ ಕ್ಷಮಿಸಿಬಿಡು, ನಿನ್ನ ಪ್ರೀತಿಗೆ ಯೋಗ್ಯನಲ್ಲ ಕಣೆ ನಾನು ಎಂದು ಬಾರಿ ಬಾರಿ ಕೂಗಿದ್ದ ಶ್ರೀ. ನೀನು ಅದೆಷ್ಟು ನಂಬಿದ್ದೆ ನನ್ನ, ಅದೆಷ್ಟು ಪ್ರೀತಿಸುತ್ತಿದ್ದೆ ನನ್ನ, ಆದರೆ ನಾನು ಎಲ್ಲವ ದುರುಪಯೋಗ ಮಾಡಿಕೊಂಡೆ. ಆದರೆ ನನ್ನೀ ಹೃದಯ ಬಡಿತ ಇದು ನಿಂದೇನೆ ಕಣೆ, ನನ್ನ ಉಸಿರು ನೀನು, ನೀನು ಇರದೆ ಹೋದರೆ ನಾನು ಇಲ್ಲ, ಈ ಹೃದಯ ತನ್ನ ಬಡಿತವ ನಿಲ್ಲಿಸಿಬಿಡುತ್ತೆ ಎಂದು ಅತ್ತು ಅತ್ತು ಸುಸ್ತಾಗಿ ಅಲ್ಲೇ ಉರುಳಿಬಿಟ್ಟ. ನಂಬಿಕೆಯಿಂದ ಬಂದ ಪ್ರೀತಿಗೆ ಮೋಸ ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡುವುದರಿಂದ ಏನು ಪ್ರಯೋಜನ ಕಾಲ ಮೀರಿ ಹೋದ ಮೇಲೆ. ಎಷ್ಟು ಗೋಳಾಡಿದರೇನು ಮಾಡಿದ ಪಾಪ ಕೊಡ ತುಂಬಿ ಹೋದ ಮೇಲೆ. ನಿಜವ ತಿಳಿಯದೆ ನೋವ ಕೊಡುವುದೇಕೆ, ನೋವ ಕೊಟ್ಟ ಮೇಲೆ ಅದಕ್ಕೆ ಪಶ್ಚಾತ್ತಾಪ ಪಡುವುದೇಕೆ. ಸೂರ್ಯವಂಶಿ ಮನೆಯವರ ಸ್ಥಿತಿ ಯಾರಿಗೂ ಬೇಡವಾಗಿತ್ತು. ಮನೆಯ ಮುದ್ದಿನ ರಾಜಕುಮಾರಿ ಐಸಿಯುನಲ್ಲಿ ಮಲಗಿರುವಾಗ ಆ ಜೀವಗಳು ಖುಷಿಯಾಗಿರುವುದಾದರೂ ಹೇಗೆ? ತನ್ನ ಮಗಳ ಸ್ಥಿತಿಗೆ ತಾನೇ ಕಾರಣ ಎಂದು ಮನದಲ್ಲೇ ನೊಂದು ಹೋಗಿದ್ದರು ಯತೀಶ್ಚಂದ್ರ. ಆದರೆ ಅವರ ನೋವು ಹೊರಗೆಲ್ಲೂ ತೋರಿಸಲಿಲ್ಲ. ಧರಣಿಯಂತೂ ಮಾತು ಮರೆತಂತೆ ಉಸಿರಾಟ ಮಾಡುವ ಗೊಂಬೆಯಂತೆ ಒಂದೆಡೆ ಕುಳಿತು ಬಿಟ್ಟಿದ್ದಾರೆ. ಇನ್ನು ರಿಷಿ ಮಾತು ಮರೆತವನಂತೆ ಕುಳಿತಿದ್ದಾನೆ. ಚಾರು ಆತ್ಮಹತ್ಯೆಗೆ ಪ್ರಯತ್ನಿಸಿ ಅದಾಗಲೇ ಒಂದು ದಿನ ಕಳೆದರೂ ಅವಳು ಎಚ್ಚರವಾಗಲಿಲ್ಲ. ಅವನು ಕುಳಿತಲ್ಲಿಂದ ಏಳಲಿಲ್ಲ. ತ್ರಿಶಾಂತ್ ಸಹ ವಿಷಯ ತಿಳಿದು ಅಲ್ಲಿಗೆ ಬಂದಿದ್ದ. ಡಾಕ್ಟರ್ ಪರ್ಮಿಷನ್ ಕೇಳಿ ಅವನೂ ಚಾರುವನ್ನು ಪರೀಕ್ಷಿಸಿದ್ದ. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಉಸಿರಾಟ, ಹೃದಯ ಬಡಿತ ಮಾತ್ರ ಇತ್ತು. ಆದರೆ ಚಲನವಲನ ಈಗಲೂ ಇಲ್ಲ. ಅವರಿಗೆ ಬದುಕಬೇಕೆಂಬ ಭರವಸೆಯೇ ಇದ್ದಂತಿಲ್ಲ. ಹೀಗೆ ಆದರೆ ಕೋಮಾ ಹೋಗುವ ಸಾಧ್ಯತೆ ಇದೆ. ನೀವು ಏನಾದರೂ ಮಾಡಿ. ನೀವೇ ಹೀಗೆ ಕುಳಿತರೆ ಅವಳ ಸ್ಥಿತಿ ಏನು? ಧೈರ್ಯ ತೆಗೆದುಕೊಳ್ಳಿ ಎಂದು ಡಾಕ್ಟರ್ ಹೇಳಿದ ಮೇಲೆ ಕಣ್ಣೊರೆಸಿಕೊಂಡವ ಡಾಕ್ಟರ್, ನಾನವಳನ್ನ ನೋಡಬಹುದಾ ಎಂದ ದೀನವಾಗಿ. ಅವನನ್ನ ನಿನ್ನೆಯಿಂದ ನೋಡಿದ ಡಾಕ್ಟರ್ ಸಹ ಮರುಗಿದ್ದರು. ಅವಶ್ಯವಾಗಿ, ಆದರೆ ಅವರ ಮನಸ್ಸಿಗೆ ನೋವು ಮಾಡಬೇಡಿ. ಅವರು ಎಚ್ಚರ ಆಗಲು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ ಎಂದು ಅವನ ಬೆನ್ತಟ್ಟಿ ನುಡಿದಾಗ ಕಣ್ಣೀರು ತೊಳೆದುಕೊಂಡವ ಒಳಗೆ ಅಡಿಯಿಟ್ಟ. ನಿನ್ನೆ ಹೇಗೆ ಮಲಗಿದ್ದಳೋ ಇಂದೂ ಹಾಗೆ ಮಲಗಿದ್ದಾಳೆ. ಒಂದಿನಿತೂ ಬದಲಾವಣೆಯಿಲ್ಲ. ಮುಖದಲ್ಲಿ ಅದೇ ನಿರ್ಲಿಪ್ತತೆ.
ಅವರಿಬ್ಬರ ನೋಡುತ್ತಾ ಹೊರಗೆ ನಿಂತಿದ್ದರು ಮನೆಯವರು. ಅವಳ ಬಳಿ ಹೋಗುವ ಧೈರ್ಯ ಅಲ್ಲಾರಿಗೂ ಇರಲಿಲ್ಲ. ಎಲ್ಲರ ಮನದಲ್ಲೂ ಪಶ್ಚಾತ್ತಾಪ ಚುಚ್ಚಿಕೊಲ್ಲುತ್ತಿತ್ತು. ವಂಡರ್ ಎಂದು ಮತ್ತೊಮ್ಮೆ ತನ್ನ ಪ್ರೀತಿಯನ್ನೆಲ್ಲ ಒಟ್ಟಾಗಿ ಸೇರಿಸಿ ಕರೆದ ಅವಳು ಎಲ್ಲವನ್ನೂ ತೊರೆದು ಹೋಗಲು ನಿರ್ಧರಿಸಿದ್ದಾಳೆ. ತನ್ನಣ್ಣನ ಧ್ವನಿ ಕೇಳಿದ್ದೇ ಓಡಿ ಬರುತ್ತಿದ್ದವಳು ಇಂದು ಬಾರಿ ಬಾರಿ ಕರೆದರೂ ಕಿವಿ ಕೇಳದವಳಂತೆ ಮಲಗಿದ್ದಾಳೆ. ವಂಡರ್, ಯಾಕೋ ಹೀಗೆ ಮಾಡಿದೆ? ನಾನು ಬದುಕೋದು ನಿಂಗೆ ಇಷ್ಟ ಇಲ್ವಾ? ನಾನು ಅಷ್ಟು ಹೇಳಿದ್ದೆ ಅಲ್ವಾ, ನೀನು ಇಲ್ಲ ಅಂದರೆ ನಾನು ಇಲ್ಲ, ಜಗತ್ತಿನಲ್ಲಿ ಯಾರು ನಂಬದೆ ಹೋದರೂ ನಾನು ನಿನ್ನ ನಂಬ್ತೀನಿ ಅಂತ. ಆದರೂ ಯಾಕೆ ನನಗೆ ಹೇಳದೆ ಈ ರೀತಿ ಮಾಡಿದೆ? ನಾನು ಬರುವವರೆಗೂ ಕಾಯಬೇಕಿತ್ತಲ್ವಾ? ಅದು ನನ್ನ ಜೊತೆಗೆ ಮೆಡಿಕಲ್ಗೆ ಬಂದು ನಿನಗೆ ಬೇಕಾದ ಪಾಯ್ಸನ್ ಕೂಡ ನನ್ನ ಹಣದಲ್ಲೇ ತೆಗೆದುಕೊಂಡು ಈ ರೀತಿ ಮಾಡಿಕೊಂಡೆಯಾ? ಹಾಗಾದರೆ ನಾನೇ ನನ್ನ ಕೈಯಾರೆ ನಾನು ದುಡಿದ ಹಣದಲ್ಲಿ ನನ್ನ ತಂಗಿಗೆ ವಿಷ ಕೊಡಿಸಿದೆ. ನನ್ನ ವಂಡರ್ ಈ ಸ್ಥಿತಿಗೆ ನಾನೇ ಕಾರಣ. ನಾನು ಪಾಪಿ, ತಂಗಿಗೆ ವಿಷ ಕೊಟ್ಟ ಪಾಪಿ. ನಾನು ಬದುಕಿರುವವರೆಗೂ ಈ ನೋವು ನನ್ನ ಇಂಚಿಂಚು ಕೊಲ್ಲುತ್ತೆ ಕಣೋ. ಪ್ಲೀಸ್ ಹೇಳು, ನನ್ನ ಮೇಲೆ ಕೋಪನಾ? ನಾನು ನಿನ್ನ ಕೋಪ ಕಡಿಮೆ ಮಾಡ್ತೀನಿ, ನಂಗೊತ್ತು ಹೇಗೆ ಕಡಿಮೆ ಮಾಡಬೇಕಂತ. ನೋಡು, ನಾನೀಗ ನಿನ್ನಿಷ್ಟದ ಹಾಡು ಹೇಳ್ತೀನಿ, ಆಗ ಎದ್ದುಬಿಟ್ಟು ನನ್ನ ಜೊತೆ ಬಾ. ಇಲ್ವಾದರೆ ನಾನಂತೂ ಸುಮ್ಮನಿರಲ್ಲ, ಈಗಲೇ ಅದೇ ಮೆಡಿಕಲ್ಗೆ ಹೋಗಿ ಅದೇ ಪಾಯ್ಸನ್ ತೆಗೆದುಕೊಂಡು ನಾನು ಸಾಯ್ತೀನಿ. ನೀನು ಒಂದೇ ತೆಗೆದುಕೊಂಡು ಬದುಕಿದ್ದು ಮಲಗಿದ್ದೀಯಾ, ಆದರೆ ನಿನ್ನಣ್ಣ ನಿನಗಿಂತ ಹಠವಾದಿ. ನಿನಗಾಗಿ ಮೂರು ಪಾಯ್ಸನ್ ತೆಗೆದುಕೊಂಡು ಒಂದೇ ಬಾರಿಗೆ ನಿನಗಿಂತ ಮೊದಲು ಸಾಯ್ತೀನಿ. ನಿನಗೆ ಗೊತ್ತಲ್ವಾ, ನಾನು ಬದುಕಿರೋ ಕಾರಣನೇ ನೀನು. ಇವಾಗ ಗುಡ್ಗಲ್ ಥರ ಹೇಳ್ಬೇಕು ಆಯಿತು ಎಂದು ಅವಳ ಕೈ ಹಿಡಿದು ಅವಳ ಕಂಗಳು ಅನಾಯಾಸವಾಗಿ ತುಂಬಿದವು. ತನ್ನ ದುಡುಕು ಬುದ್ಧಿಗೆ ಅವನ ಹೊಣೆ ಮಾಡಿಕೊಳ್ಳುತ್ತಿದ್ದಾನಲ್ಲ, ತಾನು ಸಾಯುವ ಮುಂಚೆಯೇ ಅವನು ಸಾಯುವೆ ಎನ್ನುತ್ತಿರುವನಲ್ಲ, ಇಂತಹ ಅಣ್ಣನ ಬಿಟ್ಟು ನಡೆದ ಘಟನೆಯ ನೆನೆದು ಸಾಯಲು ಹೊರಟಿದ್ದಾಳಲ್ಲ. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಗೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು ಎಂದು ಬಿಕ್ಕುತ್ತಾ ಕಣ್ತುಂಬಿ ಹಾಡಿದಾಗ ಅವಳ ಕಣ್ಣಿಂದಲೂ ನೀರು ಜಾರಿತು. ಆದರೂ ಅವಳಲ್ಲಿ ಬದಲಾವಣೆ ಆಗದಿದ್ದಾಗ, ಸರಿ ನಾನು ಹೋಗ್ತೀನಿ, ಮುಂದಿನ ಜನ್ಮ ಅಂತಿದ್ರೆ ನೀನು ನನ್ನ ತಂಗಿಯಾಗಿಯೇ ಬಾ, ಯಾರಿಗೂ ತೊಂದರೆ ಕೊಡದೆ ನಾವಿಬ್ಬರೇ ಇರೋಣ ಎಂದವ ಅವಳ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಎದ್ದು ಹೊರಟಾಗ ಅವನ ಕೈ ಗಟ್ಟಿಯಾಗಿ ಹಿಡಿದಳು ಚಾರು. ವಂಡರ್ ಎಂದು ಆಶ್ಚರ್ಯದಿ ಅವಳೆಡೆ ನೋಡಿದಾಗ ಮೆಲ್ಲಗೆ ಕಣ್ಣು ತೆಗೆದಳು. ವಂಡರ್, ನನ್ನ ಬಿಟ್ಟು ಹೋಗ್ತಿದ್ಯಾ? ಮಾತಾಡಿಸ್ಬೇಡ ನೀನು ಎಂದು ಅವಳ ಮೇಲೆ ಕೋಪಗೊಂಡವನಂತೆ ನುಡಿದ. ಮನದಲ್ಲಿ ಆದ ಖುಷಿಗೆ ಅಳತೆಯೇ ಇಲ್ಲ.
ಅಣ್ಣಾ ಎಂದು ಪ್ರಯಾಸದಿ ಕರೆದು ತನ್ನ ಮುಖದ ಮೇಲಿನ ಆಕ್ಸಿಜನ್ ಮಾಸ್ಕ್ ತೆಗೆದಳು. ಅಷ್ಟರಲ್ಲಿ ಒಳಗೆ ಓಡಿ ಬಂದ ಡಾಕ್ಟರ್. ಏನ್ ಮಾಡ್ತಿದ್ದೀರಾ, ಮಾಸ್ಕ್ ತೆಗಿಬೇಡಿ, ಉಸಿರಾಡೋದು ಕಷ್ಟ ಆಗುತ್ತೆ ಎಂದು ಗಾಬರಿಯಲ್ಲಿ ನುಡಿದಾಗ ಕಿರುನಕ್ಕು ನನ್ನ ದೇಹಕ್ಕೆ ಬೇಕಾಗಿರೋ ಆಕ್ಸಿಜನ್ ಅಲ್ಲಿಲ್ಲ ಡಾಕ್ಟರ್, ಇಲ್ಲಿದೆ ಎಂದು ತನ್ನ ಅಣ್ಣನ ಕೈ ಹಿಡಿದು ನುಡಿದಳು. ಅವರಿಬ್ಬರ ಪ್ರೀತಿ ನೋಡಿದ ಮನೆಯವರೆಲ್ಲ ದೂರದಲ್ಲೇ ನಿಂತು ಕಣ್ಣೀರು ಹಾಕುತ್ತಿದ್ದರು. ಅಣ್ಣ ಸಾರಿ ಕಣೋ ಎಂದು ಕಣ್ಣು ಕಿರಿದಾಗಿಸಿ ಕೇಳಿಕೊಂಡಳು. ಈ ತಪ್ಪಿಗೆ ಶಿಕ್ಷೆ ಬೇಡ್ವಾ ಎಂದ ಗಂಭೀರವಾಗಿ. ಮಾಡಲು ಹೊರಟ ತಪ್ಪು ಸಣ್ಣದೇನಲ್ಲವಲ್ಲ. ನೀನೇನು ಶಿಕ್ಷೆ ಕೊಟ್ಟರೂ ಓಕೆ ಅಣ್ಣ, ಆದರೆ ಇಂಜೆಕ್ಷನ್ ಬೇಡ ಅಣ್ಣ ಎಂದು ಚಿಕ್ಕ ಮಕ್ಕಳಂತೆ ನುಡಿದಾಗ ತುಟಿ ಅರಳಿಸಿದವ ಇನ್ಮೇಲೆ ಯಾವತ್ತೂ ಈ ರೀತಿ ನಿರ್ಧಾರ ತಗೊಳ್ಳೋಲ್ಲ ಅಂತ ಪ್ರಾಮಿಸ್ ಮಾಡು ಎಂದು ಕೈ ಮುಂದೆ ಚಾಚಿದ. ಪ್ರಾಮಿಸ್, ಈ ಥರ ಎಲ್ಲ ಮಾಡಲ್ಲ, ಬಟ್ ಇಲ್ಲಿಂದ ಕರೆದುಕೊಂಡು ಹೋಗು ಎಂದು ಕೇಳಿದಾಗ ಜೋರಾಗಿ ನಕ್ಕ ಡಾಕ್ಟರ್. ಅಲ್ಲಮ್ಮ, ಇಂಜೆಕ್ಷನ್ ಹಾಸ್ಪಿಟಲ್ ಅಂದರೆ ಆಗದೆ ಇರೋಳು ಪಾಯ್ಸನ್ ತಗೊಂಡು ಒಂದು ದಿನ ಪೂರ್ತಿ ಹೀಗೆ ಮಲಗಿದ್ದೆ, ನಿನ್ನ ಅಣ್ಣ ಚೇರ್ ಬಿಟ್ಟು ಮೇಲೆ ಎದ್ದಿಲ್ಲ ಎಂದು ತಮಾಷೆ ಮಾಡಿದರು. ಸಾರಿ ಅಣ್ಣ ಎಂದಾಗ ಅವಳನ್ನು ಎದೆಗೊರೆಸಿಕೊಂಡು ಬಾ ಹೋಗೋಣ, ಡಾಕ್ಟರ್ ಕರೆದುಕೊಂಡು ಹೋಗ್ಬೋದಾ ಎಂದಾಗ ಹಾಂ, ಬಟ್ ಟ್ಯಾಬ್ಲೆಟ್ ಎಲ್ಲ ಕರೆಕ್ಟಾಗಿ ಕೊಡಿ, ಇನ್ನೂ ಸ್ವಲ್ಪ ಸ್ವಲ್ಪ ಪಾಯ್ಸನ್ ಉಳಿದುಕೊಂಡಿರುತ್ತೆ, ಬಿ ಕೇರ್ಫುಲ್ ಎಂದು ಮೆಡಿಸಿನ್ ಬರೆದುಕೊಟ್ಟಾಗ ತೆಗೆದುಕೊಂಡು ತನ್ನ ತಂಗಿಯ ತೋಳಿನಲ್ಲಿ ತೆಗೆದುಕೊಂಡ. ಟೇಕ್ ಕೇರ್ ಕಣಮ್ಮ, ನಿನ್ನ ಅಣ್ಣ ಎರಡು ದಿನ ಉಸಿರಾಡೋ ಶವದಂತಿದ್ದ, ನಿನಗೇನಾದರೂ ಆದರೆ ಅವ ಸಹಿಸೋದಿಲ್ಲ ಎಂದು ಅವಳ ತಲೆ ನೇವರಿಸಿದರು. Thank you so much, ನನ್ನ ಜೀವನ ನನಗೆ ಉಳಿಸಿಕೊಟ್ರಿ ಎಂದು ಅಲ್ಲಿಂದ ನಡೆದ. ಮನೆಯವರೆಲ್ಲ ಅವರನ್ನು ಹಿಂಬಾಲಿಸಿದರು. ಒಂದು ದಿನ ಪೂರ್ತಿ ಅದೇ ಸಮುದ್ರದ ದಡದ ಮೇಲೆ ಮಲಗಿದ್ದವ ಬಿಸಿಲಿನ ತಾಪ ಜೋರಾದಾಗ ಎಚ್ಚೆತ್ತ. ಓಹ್, ಇಷ್ಟೊತ್ತಿಗೆ ಎಲ್ಲ ಮುಗಿದಿರುತ್ತೆ ಎಂದು ಒಂದು ವಿಷಾದದ ನಗೆ ನಕ್ಕು, ಚಾರು ಸಾರಿ ಕಣೆ, ಈಗಾಗಲೇ ನಿನ್ನ ದೇಹ ಅಗ್ನಿಯಲ್ಲಿ ಉರಿದು ಹೋಗಿರುತ್ತೆ, ನಾನು ನೀರಿನಲ್ಲಿ ಲೀನವಾಗಿ ನಿನ್ನೆಡೆಗೆ ಬರ್ತೀನಿ, ಇನ್ನೊಬ್ಬಳ ಹೇಗೆ ಕಳುಹಿಸಿಕೊಡಲಿ, ನಾನು ಬರ್ತಿದ್ದೀನಿ, ಅಲ್ಲಾದರೂ ಕ್ಷಮೆ ಕೇಳಿ ಪ್ರೀತಿ ಮಾಡ್ತೀನಿ ಎಂದು ಕುಳಿತಲ್ಲಿಂದ ಎದ್ದವ ಸಮುದ್ರವನ್ನೇ ದಿಟ್ಟಿಸುತ್ತಾ ಅಲೆಗಳ ಮಧ್ಯವೇ ನಡೆದುಕೊಂಡು ಹೊರಟ. ಸಾಗರದೂರಿಗೆ. ಸಿಕ್ಕ ಸಿಕ್ಕ ವಸ್ತುವನ್ನೆಲ್ಲ ಬಾಚಿ ತನ್ನೊಡಲಿಗೆ ಸೇರಿಸಿಕೊಳ್ಳುವಂತೆ ತನ್ನತ್ತಲೇ ಬರುತ್ತಿದ್ದ ಶ್ರೀಯನ್ನು ಬಾಚಿ ತನ್ನೊಳಗೆ ಸೇರಿಸಿಕೊಂಡಿತು ಸಮುದ್ರ. ಅಪಾರವಾದ ಜಲರಾಶಿಯ ನಡುವೆ ಚಿಕ್ಕ ಹುಲ್ಲುಕಡ್ಡಿಯಂತೆ ಮರೆಯಾದ ಶ್ರೀ. ತಾನು ಮಾಡಿದ ತಪ್ಪಿಗೆ ತಾನೇ ಶಿಕ್ಷೆ ತೆಗೆದುಕೊಂಡಿದ್ದ. ಕಣ್ಮರೆಯಾಗುವವರೆಗೂ ಕಾಣುವ ಜಲದ ನಡುವೆ ತಾನೂ ಕಣ್ಮರೆಯಾದ. ಮುಗ್ಧ ಮನಸ್ಸಿಗೆ ನೋವು ಕೊಟ್ಟು ತನ್ನಕ್ಕನ ಸಾವಿಗೆ ನ್ಯಾಯ ಕೊಡಿಸಿದವ, ಯಾರೂ ಮಾಡದ ಮೋಸವ ಮಾಡಿ ಶಾಪಕ್ಕೆ ಗುರಿಯಾದವ, ಹೆಣ್ಣಿನ ಶೀಲದ ಜೊತೆ ಆಟ ಆಡಿದವ, ತನ್ನ ನಂಬಿ ಬಂದಿದ್ದ ಹೆಣ್ಣಿಗೆ ಮೋಸ ಮಾಡಿದವ ಇಂದು ಯಾರಿಗೂ ಹೇಳದೆ ಯಾರೂ ಇರದ ಜಾಗದಲ್ಲಿ ತಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲು ತನ್ನನ್ನೇ ತಾನು ಆಹುತಿ ಮಾಡಿಕೊಂಡಿದ್ದ.
ಪ್ರೀತಿಯಲ್ಲಿ ಮೋಸ ಹೋದವಳ ಅವಳ ಅಣ್ಣ ಉಳಿಸಿಕೊಂಡಿದ್ದ. ಆದರೆ ಪ್ರೀತಿಸಿದವಳಿಗೆ ಮೋಸ ಮಾಡಿದವನ ಉಳಿಸಿಕೊಳ್ಳಲು ಅಲ್ಲಾರೂ ಇರಲಿಲ್ಲ. ಅಕ್ಕನ ಸಾವಿಗೆ ನ್ಯಾಯ ಕೊಡಿಸುವ ಸಲುವಾಗಿ ನೀಚ ಮಾರ್ಗವ ಹಿಡಿದವ ಪ್ರಪಂಚದ ಕಣ್ಣಿಗೆ ಪಾಪಿಯಾಗಿಯೇ ಉಳಿದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.